BJP ಅವರಲ್ಲ.
ಇಲ್ಲ, ಶಿವಕುಮಾರ್ ಹೇಳ್ತಾರೆ.
ನಿಮಗೆ ನಿಮ್ಮ ಮಾಹಿತಿಗೋಸ್ಕರ ಲೋಕಸಭಾ ಆದಮೇಲೆ ವಿಜೇಂದ್ರ ಅವ್ರು ಚೇಂಜ್ ಆಗ್ತಾರಂತ, ಅಶೋಕ್ ಅವ್ರು ಚೇಂಜ್ ಆಗ್ತಾರಂತ. ಹಾಂ, ಆಮೇಲೆ ಇದು ನಾವು ಹೇಳ್ತಾ ಇಲ್ಲ, ನೀವು ನಮ್ಮದು ಪಾರ್ಟಿ ಬಗ್ಗೆ BJP ಅಂತ ಕೇಳ್ತಾರೆ, BJP ಅವರು ಹೇಳ್ತಾ ಇರೋದು ಇದು. ಈಶ್ವರಪ್ಪ ಅವ್ರು ಹೇಳಿದ್ದು, ಯತ್ನಾಳ್ ಅವ್ರು ಹೇಳಿದ್ದು, ಅದ್ರ ಬಗ್ಗೆ ಗಮನ ಕೊಡಲಿ. ಅವ್ರು ಹೇಳಿರೋದು ನಮ್ಮ ಪಾರ್ಟಿದೆ, ಅವ್ರ ಪಾರ್ಟಿದವ್ರು ಅವ್ರು ಹೇಳತ್ತಾರಲ್ಲ.
ಅಲ್ಲ, ಅದೇ ಯತ್ನಾಳ್
ನೋಡಿ, ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, BJP ಅವರೇ ಈ ಚುನಾವಣೆ ಆದಮೇಲೆ ವಿಜೇಂದ್ರ ಅವರು ಅಧ್ಯಕ್ಷರಿರಲ್ಲ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಿಲ್ಲ ಅಂತ ಅವ್ರು ಹೇಳ್ತಾ ಇರೋದು. JDSನವ್ರು ಹೇಳ್ತಾ ಇರೋದು ನಾವು ಅಸ್ತಿತ್ವಕ್ಕೆ ಇರೋದಿಲ್ಲ ಅಂತ. ಸೊ ಈ ಬದಲಾವಣೆ ಆಗುತ್ತೆ. ಕಾಂಗ್ರೆಸ್ಸು ಶಾಶ್ವತವಾಗಿರುತ್ತೆ, ಇನ್ನು ನಾಲ್ಕು ವರ್ಷ ಏನು ಸುವಾಡಳಿತ ಕೊಡ್ತದೆ, ಗ್ಯಾರಂಟಿಗಳು ಡೆಲಿವರಿ ಕೊಡ್ತಾರೆ, ಮೂಲಭೂತ ಸೌಕರ್ಯಗಳು ಕೊಡ್ತಾರೆ, ಇನ್ನೂ ಬಡವರಿಗೆ ಇನ್ನೂ ಹೆಚ್ಚು ಯೋಜನೆಗಳು ಕೊಡ್ತಾರೆ. ನಮ್ಮ ಯೋಜನೆ ಏನಿದೆ, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡೋದು. ಅವ್ರ ಯೋಜನೆಗಳೇನಿದೆ, ನಿಮ್ಮ ದುಡ್ಡು ಅದಾನಿ ಅಂಬಾನಿ ಕೊಡೋದು.
ಸರ್, ಈಗ ಇದು ಲೋಕಸಭೆ ನಂತರ ಕರ್ನಾಟಕದಲ್ಲೂ ಕೂಡ ಏನು ಅಜಿತ್ ಪವಾರ್ ಮತ್ತೆ ನಮ್ಮ ಫಡ್ನವೀಸ್ ಇದು ಆಗ್ತಾರೆ ಅಂತ ಹೇಳ್ತಾರೆ.
ಅಲ್ಲ, ಯತ್ನಾಳ್ ಅವರೇ ಹೇಳಿದ್ದು ಆಯುಷ್ಯ ಕಡಿಮೆ ಇದೆ.
ಏಕನಾಥ್ ಶಿಂದೆ ಸರ್, ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಕರ್ನಾಟಕದಲ್ಲೂ ಹುಟ್ಟಿದ್ದಾರೆ, ಅದನ್ನ ಪ್ರೌಢಾವಸ್ಥೆಗೆ ಬರ್ತಾರೆ ಚುನಾವಣೆ ನಂತರ ಅಂತ ಹೇಳ್ತಾರೆ ಯತ್ನಾಳ್ ಅವರು.
ಯಾರು ಸರ್? ಏನು ಅವರಿಗೆ ಇಲ್ಲ, ಮಹಾರಾಷ್ಟ್ರ ಅರ್ಥ ಆಗಿಲ್ಲ.
ಮಹಾರಾಷ್ಟ್ರದಲ್ಲಿ ಹೆಂಗ ಆ ರೀತಿಯಾಗಿದೆ ಚುನಾವಣೆ ನಂತರ.
ಮಹಾರಾಷ್ಟ್ರದಲ್ಲೇ ಇರಲ್ಲ ರೀ ಅವರು, ಅವರೇ ಅದೇ ಸರ್ಕಾರ ಚೇಂಜ್ ಆಗತ್ತೆ ನೋಡ್ರಿ ನೀವು.
ಈಗ
ಯಾಕೆ ಇಲ್ಲಿ ಹೆಂಗೆ ಬದಲಾವಣೆ ಆಗುತ್ತೆ, ಅಲ್ಲೂ ಬದಲಾವಣೆ ಆಗುತ್ತೆ BJPನಲ್ಲಿ.
DK Shivakumar ಅವರು ಈಗಾಗಲೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ತಾ ಇದ್ದಾರೆ ಸಿಎಂ ಸ್ಥಾನಕ್ಕೆ. ಈಗ ಆಲ್ರೆಡಿ ಸ್ವಾಮೀಜಿಗಳ ಜೊತೆ ಮತ್ತು ಹಲವು ಸಚಿವರ ಜೊತೆ ಕೂಡ ಮಾತುಕತೆ ಆಗಿದೆ ಅಂತ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ.
ಒಂದ್ ರೌಂಡ್ ಮಾತುಕತೆ ಆಗಿದೆ ಯತ್ನಾಳ್.
ಯತ್ನಾಳ್ ಹೇಳೋದಕ್ಕೆ ನಾವು ಯಾಕೆ ರೀ ಕಿಮ್ಮತ್ತು ಕೊಡಬೇಕು? ನಾನು ಹೇಳ್ತೀನಿ, ಯತ್ನಾಳ್ ಅವ್ರು ಮ್ಯಾಚ್ ಫಿಕ್ಸಿಂಗ್ ಮಾಡಿದಾರೆ ನಮ್ಮ ಜೊತೆ ಅಂದರೆ ನಂಬ್ತೀರಾ?
ಅಲ್ಲಲ್ಲ, ಅದಕ್ಕೊಂದು ಆಡಿಯೋ ಅಂತ ಹೇಳ್ತಾರೆ, ಆಡಿಯೋ ಇದೆ ಅಂತ ಹೇಳಿದ್ರು
ಹಾಂ,
ಆಡಿಯೋ ಇದೆ ಅಂತ ಹೇಳ್ತಾರೆ ಅವರು.
ಅವರು.
ಆಯ್ತು ಬಿಡಿ, ಆಯ್ತು ರೀ ಸರ್.
ಸ್ವಾಮೀಜಿ ಜೊತೆ ಮಾತಾಡಿದ್ದು ಆಡಿಯೋ ಇದೆ.
ಎಷ್ಟೊಂದು ಆಡಿಯೋಗಳು ಬಿಡುಗಡೆ ಮಾಡ್ತೀನಂತ ಏನಾಯ್ತು ರೀ? ಪೆನ್ ಡ್ರೈವ್ಗಳು ಏನಾಯ್ತು ರೀ? ಏನಾಯಿತು? ಅವ್ರು ದಿನ ಒಬ್ಬರು ಪಾರ್ಟ್ನರ್ ಇದ್ದಾರೆ ಹಾಸನ್ನಲ್ಲಿ, ಅವ್ರದ್ದು ಪೆನ್ ಡ್ರೈವ್ ಹೊರಗೆ ಬಂದದಂತಲ್ಲ, ಅದ್ರ ಬಗ್ಗೆ ಹೇಳಿ ಫಸ್ಟ್ ಅವ್ರು.
ಆಮೇಲೆ
ಸರ್, ಇನ್ನೊಂದು ಹೇಳಿಕೆ, ಇಂದಿರಾ ಗಾಂಧಿ ಅವರು ಗಂಡ ಯಾರಂತ ಗೊತ್ತಿಲ್ಲ, ಯಾರಿಗೆ ಹುಟ್ಟಿದಾರಂತ ಗೊತ್ತಿಲ್ಲ ಅನ್ನೋ ಹೇಳಿಕೆಗಳನ್ನು ಕೂಡ ಯತ್ನಾಳ್ ಅವರು ಕೊಟ್ಟಿದ್ದಾರೆ.
ನೋಡಿ, ಯತ್ನಾಳಿಗೆ ಅವ್ರ ಗುರು ವೀರ್ ಸಾವರ್ಕರ್ರೇ ಫಸ್ಟು ಈಗ ದೇಶ ವಿಭಜನೆ ಮಾಡಬೇಕಾಗಿರೋದಂತ ಅವ್ರಿಗೆ ಗೊತ್ತಿರಲಿಲ್ಲ. ನಾನು ಹೇಳಿದವರಿಗೆ ಅಸೆಂಬ್ಲಿನಲ್ಲಿ RSS ಇತಿಹಾಸ ಇರ್ಬೋದು, ವೀರ್ ಸಾವರ್ಕರ್ ಇತಿಹಾಸ ಇರ್ಬೋದು, ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ನಾನೇ ಬಿಡಿಸಿ ಬಿಡಿಸಿ ಸದನದಲ್ಲಿ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಾಯಿತು. ಫಸ್ಟ್ ಅವ್ರ ಇತಿಹಾಸ ಕಲ್ತ್ಕೊಳ್ಳೋಕೆ ಹೇಳಿ. ಇವೆಲ್ಲ ಇರ್ಲಾರ್ದು ಸಲ್ಲಾರ್ದು, ಅವ್ರ ಹತ್ರ ಅಜೆಂಡಾ ಇಲ್ಲ ರೀ, ಅದಕ್ಕೆ ಈ ಮಾತು. ಯಾವತ್ತಾನ ಹೇಳ್ರಿ, ನಾವು ಇಷ್ಟು ಜನಕ್ಕೆ ಉದ್ಯೋಗ ಕೊಡಿಸಿದ್ದೀವಿ, ನಾವು ಇಷ್ಟು ಜನ ಇಷ್ಟು ಬಂಡವಾಳ ಹಾಕ್ಸಿದ್ದೀವಿ, ಈ ಬೆಲೆ ಏರಿಕೆ ಕಮ್ಮಿ ಮಾಡಿದ್ದೀವಿ, ಅವೆಲ್ಲ ಬರ್ತದ BJP ಅವ್ರ ಬಾಯಿನಲ್ಲಿ. ಸುಮ್ಮನೆ ಅವ್ರು ಮಾತಾಡ್ತಾರೆ, ನೀವು ಫುಟೇಜ್ ಕೊಡೋದು ನಿಲ್ಸ್ರಿ ನೋಡ್ರಿ, 2 ದಿನ ದುಕಾನ್ ಬಂದ್ ಆಗ್ತದೆ ಅವ್ರದ್ದು.
ಇದು ನಿಜ ಸರ್.
ಅಲ್ಲ, ವೈಯಕ್ತಿಕ ಟೀಕೆಗಳು ಎಷ್ಟು ಮಟ್ಟಿಗೆ ಸರಿ ಅಂತ.
ನೀವು DK Shivakumar ಅವರು
ಅವ್ರಿಗೆ ಕೇಳಬೇಕಲ್ಲ, ಟೀಕೆ ಮಾಡೋರು ಅವರು, ನಾವು ರಿಯಾಕ್ಟ್ ಮಾಡೋರು, ಆ್ಯಕ್ಟ್ ಮಾಡೋರು ಅವರು.
ಅಲ್ಲ ಸರ್, ನಿನ್ನೆ DK Shivakumar
ನಿನ್ನೆ ಸುರ್ಜೇವಾಲ ಅವರು ಮಾತಾಡ್ತಾ, ನಿನ್ನೆ ಕರ್ನಾಟಕದ ಕಾರ್ಯಕರ್ತರು
ಒಂದು ನಿಮಿಷ.
ಮಲ್ಲಿಕಾರ್ಜುನ ಖರ್ಗೆನ ಪ್ರಧಾನಮಂತ್ರಿ ನೋಡ್ಬೇಕು ಅನ್ನೋ ಆಸೆ ಇದೆ ಅಂತ ಎಲ್ಲ ಕಡೆ ಇದೆ. ಬಟ್ ಸುರ್ಜೇವಾಲ ಅವರು ಹೇಳ್ತಾರೆ, ಪ್ರಧಾನಮಂತ್ರಿ ರಾಹುಲ್ ಹೋಗ್ಬೇಕು, ಕಾರ್ಯಕರ್ತರ ಆಸೆ ಅಂತ ಹೇಳಿ. ಏನಾದರೂ ಕರ್ನಾಟಕದಲ್ಲಿ ನಿಮ್ಮ ವೋಟಿಂಗ್ ಮೈನಸ್ ಆಗ್ಬೋದಾ ಅಂತ?
ನೋಡಿ, ಹಾಗೇನಿಲ್ಲ. ಖರ್ಗೆ ಸಾಹೇಬ್ರವ್ರದಂಥ ಒಂದು ಸ್ಥಾನಮಾನ ನಮ್ಮ ಜನರ ಮನಸ್ಸಿನಲ್ಲಿದೆ, ಕನ್ನಡಿಗರ ಮನಸ್ಸಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದ ತುಳಿತಕ್ಕೆ ಒಳಗಾಗಿರುವಂಥ ಸಮುದಾಯಗಳಲ್ಲಿ ಅವ್ರದ್ದಾದಂಥ ಒಂದು ಜಾಗ ಅವರ ಹೃದಯದಲ್ಲಿ ಇದೆ.
ಅಲ್ಲ, ಕೇವಲ ಮನಸ್ಸಿನಲ್ಲೇ.
ಆಮೇಲೆ ರಣದೀಪ್ ಅವರಾಗಲಿ, ನಾವಾಗಲಿ, ನೀವಾಗಲಿ ಅದು ತೀರ್ಮಾನ ಆಗೋದಿಲ್ಲ. ಅದನ್ನು ನಾವು 100% ನಮ್ಮದು ಸರ್ಕಾರ ಬರುತ್ತೆ, ಅದಾದಮೇಲೆ ಅಲಯನ್ಸ್ ಪಾರ್ಟ್ನರ್ಸ್ ಜೊತೆ ಮಾತಾಡ್ತಾರೆ. ಅದು ಖರ್ಗೆ ಸಾಹೇಬ್ರೆ ಸ್ಪಷ್ಟವಾಗಿ ಹೇಳಿದಾರಲ್ಲ, ಗೊಂದಲ ಬೇಡ ಇದರಲ್ಲಿ.
ಅಲ್ಲ, ನಿನ್ನೆ ಸುರ್ಜೇವಾಲ ಅವರೇ ಹೇಳಿದ್ದಾರೆ,
ಸುರ್ಜೇವಾಲ ಏನಾದರೂ ಹೇಳ್ಕೊಳ್ಳಿ, ಖರ್ಗೆ ಸಾಹೇಬ್ರು is the Congress president.
But ಅವರು ಖರ್ಗೆ ಅವ್ರ ಹೆಸರು ತಗೊಂಡಿಲ್ಲ, ರಾಹುಲ್ ಅವ್ರ.
ಖರ್ಗೆ ಸಾಹೇಬರು ನೋಡಿ, ನೋ ನೆಗೆಟಿವ್ ನಾನು ಹೇಳ್ದಂಗೆ ಖರ್ಗೆ ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಅಲ್ಪಸಂಖ್ಯಾತರದಲ್ಲಿದೆ, ಮೇಲ್ವರ್ಗದಲ್ಲಿದೆ, ಕನ್ನಡಿಗರನಲ್ಲಿದೆ.
ಇದು ಕರ್ನಾಟಕದಲ್ಲಿ ನೆಗೆಟಿವ್ ಆಗ್ಬೋದಾ ಅಂತ, ಇದು ಸ್ಪೆಷಲ್ ಬೇಬಿ.
ಸೊ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಈಗ ಅವರು ಮುಖ್ಯಮಂತ್ರಿಗಳಾಗಿಲ್ಲ ಅಂತ ಯಾರಾದರೂ ಕಮ್ಮಿ ಗೌರವ ಕೊಡ್ತಾ ಇದ್ದಾರಾ? ಇಲ್ಲ. ಅವರ ಹೋರಾಟಕ್ಕೆ, ಅವರ ಮಾತಿಗೆ ಇನ್ನೂ ತೂಕ ಇದೆ ಜನರಲ್ಲಿ ಅಷ್ಟೇ.
ಅಲ್ಲ, ಇಲ್ಲಿವರೆಗೂ ಅವ್ರು ಅದೊಂದು ಕೊರಗಿದೆ ಸರ್, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಉನ್ನತ ಹುದ್ದೆ ಯಾವುದೂ ಸಿಕ್ಕಿಲ್ಲ, ಕೊನೆ ಕ್ಷಣಕ್ಕೆ ಹೋಗ್ತಾರೆ, ಅಲ್ಲಿಂದ ಸರಿದು ಬರ್ತಾರೆ ಅಂತ ಹೇಳಿ. ಈ ಸಲ ಪ್ರಧಾನಮಂತ್ರಿ ಹುದ್ದೆ ಈ ತರ ಏನಾದ್ರು ತೋರಿಸ್ತಾರ ಅಂತ.
ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಗಾಂಧೀಜಿ ಅಂಥ ಪ್ರಮುಖ ವ್ಯಕ್ತಿಗಳು ಕುಂತಿರುವಂಥ ಸ್ಥಾನದ ಮೇಲೆ ಕೂತಿದ್ದಾರೆ, ಇನ್ನೇನು ಬೇಕು? ಅದನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಖರ್ಗೆ ಸಾಹೇಬರು. ಈ ನಮ್ಮ ಹೋರಾಟ ಏನಿದೆ ಇವಾಗ, ಪರಿಸ್ಥಿತಿ ಹೇಗಿದೆ ದೇಶದಲ್ಲಿ ಅಂದರೆ ಹುದ್ದೆಗಳ ಬಗ್ಗೆ ಅಲ್ಲ, ದೇಶವನ್ನು ಉಳಿಸೋದನ್ನು ನೋಡಬೇಕು, ಸಂವಿಧಾನ ಉಳಿಸೋದನ್ನು ನೋಡಬೇಕು. ಎಲ್ಲರ ಗಮನ ಅದ್ರ ಮೇಲೆ ಇರೋದೇ ಹೊರತು ಹುದ್ದೆ ಮೇಲೆ, ಕುರ್ಚಿ ಮೇಲೆ ಇಲ್ಲ.
ಸರ್, ಈಗ ತಾವು ಜಾಧವ್ ಅವ್ರನ್ನ ಪದೇ ಪದೇ ಚಿಂಚೋಳಿ MP ಅಂತ ಕರೀತಾ ಇದ್ದಾರೆ.
ಪದೇ ಅಲ್ಲ ರೀ, ಯಾವಾಗಲೂ ಪದೇ ಪದೇ ಅಂದರೆ ಯಾವಾಗಲೂ, ಹಾಂ, ಯಾವಾಗಲೂ.
ಅದನ್ನೇ ಕೊಡ್ತಾ ಇದ್ದಾರೆ. ಅಲ್ಲಲ್ಲ, ಅವ್ರು ಹೇಳ್ತಾ ಇದಾರೆ ಪ್ರಿಯಾಂಕ್ ಖರ್ಗೆ ಕಲಬುರಗಿಯ ಸ್ಪೆಷಲ್ ಬೇಬಿ, ಇದು ಔಟ್ ಆಫ್ ವೇ ಹುಟ್ಟಿರುವಂತದ್ದು. 7 ಜನ ಮೊದಲ ಸ್ಥಾನದಲ್ಲಿ ಮಂತ್ರಿ ತಗೊಂಡವ್ರದಾಗ ಒಂದು ಸ್ಪೆಷಲ್ ಬೇಬಿ.
ನಾನು ಹೌದ್ರಿ, ನಾನು ಸ್ಪೆಷಲ್ಲೇ ಇದ್ದೀನಿ. ಅವ್ರಿಗೇನು ಪ್ರಾಬ್ಲಮ್? ಅವ್ರು ಯಾಕೆ ಸ್ಪೆಷಲ್ ಆಗಿಲ್ಲ? ಅವರು ಸ್ಪೆಷಲ್ಲೇ ತಾನೇ. ESICಯಿಂದ ಬಿಡಿಸಿ ಅವ್ರಿಗೆ ಕೊಡಿಸಿದ್ದು. ಅವ್ರು ಯಾವ ಪಕ್ಷ ಸಂಘಟನೆದಲ್ಲಿ ದುಡಿದಿದ್ದಾರೆ? ಅವ್ರೇನು NSUIನಲ್ಲಿದ್ರ, ಯೂತ್ ಕಾಂಗ್ರೆಸ್ನಲ್ಲಿದ್ರ, ನಂತರ ಯೂತ್ ಕಾಂಗ್ರೆಸ್ ಚುನಾವಣೆ ಮಾಡಿದ್ರ, ನಂತರ ಮೇನ್ ಕಾಂಗ್ರೆಸ್ನಲ್ಲಿ ಇಲ್ಲ. ಸೀದಾ ನಮ್ಮ ಜಗದೇವ್ ಗುತ್ತೇದಾರ್ ತಂದರು, ಟಿಕೆಟ್ ಕೊಟ್ವಿ, ಮಾಡಿದ್ರು. ಆಯ್ತು, ಅವ್ರ ಮಗ ಏನು ಮಾಡಿದ್ದಾನೆ? ನಾನು ಸ್ಪೆಷಲ್ ಬೇಬಿ ಅಂದರೆ ಅವ್ರ ಮಗ ಏನು ಮತ್ತೆ? ಯಾರಾದರೂ ಒಬ್ಬರನ್ನ ಒಂದ್ಸರಿ ನಾ ಪಕ್ಷದ ಬಾವುಟ ಹಿಡಿದು ಮಾತಾಡಿದಾರ, ಮಾಡಿದಾರ? ಏನಾದರೂ ಒಂದು ಹೋರಾಟನ ಮಾಡಿದಾರ? ಕಲಬುರಗಿಗೆ ಫಸ್ಟ್ ನಿಮ್ಗೆ ಅವಾಗ ತಾವು ಭಾಳಷ್ಟು ಜನ ನಮ್ಮ ಮಾಧ್ಯಮ ಸ್ನೇಹಿತರು ಇರಲಿಲ್ಲ, ಬಹುಶಃ ಇಲ್ಲಿ ಕೆಲವು ಜನ ಇದ್ದರು. ನಮ್ಮ ಅವಧಾನಿ ಸಾಹೇಬರು, ಕುಲಕರ್ಣಿ ಅವ್ರು ಇದ್ರು ಅನ್ಸುತ್ತೆ ಅವಾಗ. ಉದ್ಯೋಗ ಖಾತ್ರಿ ನಾವು ಫಸ್ಟ್ ಕೈ ಬಿಟ್ಟಿತ್ತು. ನಾವು ನಂದು ಫಸ್ಟ್ ಹೋರಾಟ ಸ್ಟೂಡೆಂಟ್ಸ್ ಯೂನಿಯನ್ ಇದ್ದಾಗ ಉದ್ಯೋಗ ಖಾತ್ರಿಯನ್ನು ಕಲಬುರಗಿಯನ್ನು ಉದ್ಯೋಗ ಖಾತ್ರಿಗೆ ಸೇರಿಸ್ಬೇಕು ಅಂತ ಅವಾಗಿಂದ ನಾವು ಬಂದಿದ್ದೀವಿ. ಇವ್ರೇನು ಮಾಡಿದ್ದಾರೆ? ಆಮೇಲೆ ಮಾಡಲಿ, ನಮ್ಮ ಥರ ಶ್ರಮ ಪಟ್ಟು ಮಾಡಲಿ. ಮತ್ತು ಸ್ಪೆಷಲ್ ಬೇಬಿ ಇದ್ದಿದ್ರೆ ಮತ್ತು ಅವ್ರಿಗೆ ಯಾಕೆ ಮಿನಿಸ್ಟರ್ ಮಾಡಿಲ್ಲ? ಖರ್ಗೆ ಅಂತವ್ರಿಗೆ ಸೋಲ್ಸಿದ್ರಲ್ಲ. ಹಾಂ, ಯಾವುದು ಸರ್? ನಿಮ್ಗೆ ಗೊತ್ತಿಲ್ಲ, ನಿಮಗೆ ಇಡಿಸಿರೋದು. ಇಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗರಿಗೆ ಕೊಟ್ಟಿರೋದಲ್ವ BJPಯವರು ಚೊಂಬು. ನಿಮಗೂ ಕೊಟ್ಟಾರ, ನನಗೂ ಕೊಟ್ಟಾರ. ಈಗ ಈ ಚೊಂಬು ಏನಕ್ಕೆ ಅಂತ ನಿಮ್ಗೆ ಗೊತ್ತಿದೆ. ಮೊನ್ನೆ ತಗೊಳ್ಳಿ ಅಪ್ಪ, ಇನ್ನೇನು ಈ ಖಾಲಿನೇ ಇದೆ ನೋಡ್ರಿ. ಹಾಂ, ಏನಿಲ್ಲ, ಇದು BJPಯವರ ಉಮೇಶ್ ಮತ್ತು ಉಮೇಶ್ ಜಾಧವ್ ಅವರ ಅದ್ಭುತವಾದಂಥ ಕೊಡುಗೆ. ಕಳೆದ 10 ವರ್ಷ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿದ್ದು, ಉಮೇಶ್ ಜಾಧವ್ ಅವರು 5 ವರ್ಷದಲ್ಲಿ ಕೊಟ್ಟಿದ್ದು. ಆಯಿತಾ? ಮೊನ್ನೆ ಸುಪ್ರೀಂ ಕೋರ್ಟ್ ಅವರ ಆದೇಶ ಏನಿತ್ತು ರೀ? ಬರ ನಿರ್ವಹಣೆಗೋಸ್ಕರ ನಾವು ಸುಪ್ರೀಂ ಕೋರ್ಟ್ ಮೆಟ್ಟಲು ಏರಿದ್ವಿ. 2 ಹಿಯರಿಂಗ್ ಆಗಿದೆ. ಇಲ್ಲಿ ನಿಮ್ಮ ಅಮಿತ್ ಶಾ ಅವರು ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಬಂದು ಏನು ಹೇಳ್ತಾರೆ, ನಾವು ಸಬ್ಮಿಟೇ ಮಾಡಿಲ್ಲ ರಿಪೋರ್ಟು ಟೈಮಿಗೆ ಅಂತ. ಕರೆಕ್ಟಾ? ಅಟಾರ್ನಿ ಜನರಲ್ ಆಫ್ ಇಂಡಿಯಾ ಯಾರು ಸರ್ಕಾರದ ಪರವಾಗಿ ಮಾತನಾಡ್ತಾ ಇದ್ದಾರೆ, ಒಂದ್ಸರಿನೂ ಆರ್ಗ್ಯುಮೆಂಟೇ ಮಾಡಿಲ್ಲ ಅಲ್ಲ, ಒಂದ್ಸರಿನೂ ಕೂಡ ನಾವು ರಿಪೋರ್ಟ್ ಲೇಟ್ ಸಬ್ಮಿಟ್ ಮಾಡಿಲ್ಲ ಅಂತಲ್ಲ. 5 ನಿಮಿಷದಲ್ಲಿ ಮುಗಿಸ್ಬಿಟ್ರು. ಹೋದ ಬಾರಿ ಏನಂತ ಹೇಳಿದ್ರು ಗೊತ್ತಾ ನಿಮಗೆ? ತಾವು ದಯವಿಟ್ಟು ಆ ಟ್ರಾನ್ಸ್ಕ್ರಿಪ್ಟ್ಸ್ ಓದ್ಬಿಡ್ರಿ. ಇಲ್ಲ ಸರ್, ಇಲ್ಲ ಸ್ವಾಮಿಗಳೇ, ಇದರಲ್ಲಿ ವಾದ ಮಾಡೋದಂತ ಏನಿಲ್ಲ, ನಮ್ಗೆ ಒಂದು ವಾರ ಟೈಮ್ ಕೊಡಿ, ನಾವು ಮಾಡಿಕೊಡ್ತೀವಿ ಅಂತ. ಅಂದರೆ ಏನರ್ಥ? That means they are guilty. Attorney General of India 5 ನಿಮಿಷದಲ್ಲಿ ಮುಗಿಸ್ಬಿಡ್ತಾರೆ. ನಮ್ಮ ವಾದವನ್ನು ಮಂಡಿಸ್ಲಿಕ್ಕೂ ಬಿಡಲ್ಲ. ಇಲ್ಲ ಇಲ್ಲ, ಇವ್ರು ಕರೆಕ್ಟ್ ಇದ್ದಾರೆ, ನಾವು ಒಂದು ವಾರದಲ್ಲಿ ನಾವು ಎಲೆಕ್ಷನ್ ಕಮಿಷನಿಗೆ ಮಾತಾಡಿ ನಾವು ಮುಗಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು? ನಮ್ಗೆ ಸಿಕ್ಕಿರೋದು ಚೊಂಬು. ಅದು
ಅಲ್ಲ, ನಿನ್ನೆ
ಇದು ಖಾಲಿ ಚಂಬಲ್ಲ, ಅಕ್ಷಯ ಪಾತ್ರೆ ಅಂತ ಹೇಳ್ತಾರೆ ಬಿಜೆಪಿ.
BJPಯವ್ರು ಹೇಳಿಲ್ಲ, JDS ಅವ್ರು ಹೇಳಿಲ್ಲ.
ಅಕ್ಷಯ ಪಾತ್ರೆ ಇಲ್ಲ, ಇವತ್ತು ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಅದೇ ನಾನು ಹೇಳ್ತೀನಿ ಕುಲಕರ್ಣಿ ಅವ್ರು, ಅರೇ ಸರ್, ನಾವು ಯಾವತ್ತಾನ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಲಾರ್ದೆ ಹೋಗಿದ್ದೀನಾ? ಅಕ್ಷಯ ಪಾತ್ರ ಅಂತ ಹೇಳಿದ್ದು JDS ಅವರು, ಅದು ಕರೆಕ್ಟು. ಆದರೆ ಕನ್ನಡಿಗರಿಗಲ್ಲ, JDSಗೆ ಅಕ್ಷಯ ಪಾತ್ರ. ಅವ್ರ ಕುಟುಂಬವನ್ನು ಉಳಿಸ್ತಾ ಇದ್ದಾರಲ್ಲ BJPಯವರು, ಅವ್ರಿಗೆ ಅಕ್ಷಯ ಪಾತ್ರ, ಕನ್ನಡಿಗರಿಗಲ್ಲ. ನಾವು ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಾ ಇರೋದು, ಕನ್ನಡಿಗರಿಗೆ ಖಾಲಿ ಚಂಬು ಕೊಟ್ಟಿರೋದು, JDSರಿಗೆ ಅಕ್ಷಯ ಪಾತ್ರ ಕೊಟ್ಟಿರೋದು. ಅದರಲ್ಲಿ ನಮ್ಮದೇನು BJPಯವರು ಎಲ್ಲನೂ ಅವರಿಗೆ ಕೊಟ್ಟಿರೋದಲ್ಲ, 3 ಸೀಟು ಒಂದೇ ಕುಟುಂಬದಲ್ಲಿ ಕೊಟ್ಟಿರೋದು ಎಲ್ಲ ಮಾಡಿದಾರಲ್ಲ ಪಾಪ.
ಅಲ್ಲ, ಈಗ ಯಾಕೆ ಸರ್ ಕಮಲದ ಚಿಹ್ನೆ ತಲೆ ಕೆಳಗಾಗಿ ಉಲ್ಟಾ ಹೊಡೆದ್ರಲ್ಲ?
ಇನ್ನೇನು ಸರಿಯಾದ ಏನು ಕೆಲಸ ಮಾಡ್ತಾರೆ ಅವರು? ಇಲ್ಲಿವರೆಗೂ ಒಂದು ಕೆಲಸ ಸರಿಯಾಗಿ ಮಾಡ್ಯಾರ ಹೇಳ್ರಿ, ನಮ್ಮ ಕಲಬುರಗಿಗೆ ಇರ್ಬೋದು, ದೇಶಕ್ಕೆ ಇರ್ಬೋದು.
ಅಲ್ಲ, ನಿನ್ನೆ ಕರ್ನಾಟಕ ಬಿಜೆಪಿ ಟ್ವೀಟ್ ಮಾಡಿದೆ ಸರ್, ಆಫ್ಟರ್ ಸುಪ್ರೀಂ ಕೋರ್ಟ್ ಇದು ಆದ್ಮೇಲೆ ಇಲ್ಲ ನೀತಿ ಸಂಹಿತೆ ಮಧ್ಯನೂ ಕೂಡ ನರೇಂದ್ರ ಮೋದಿ ಅವರು ರಾಜ್ಯದ ಹಿತ ಕಾಪಾಡಿದ್ದಾರೆ ಅಂತ.
ಇನ್ನೇನು ಡಿಫೆಂಡ್ ಮಾಡಿ ಬಣ್ಣನ ಮಕ್ಕಳವರು. ಈಗ ಏನು ಸುಪ್ರೀಂ ಕೋರ್ಟ್ ತರಾಟೆಗೆ ತಗೊಂಡ್ಮೇಲೆ ಕೊಡಬೇಕಾ? ಕೊಡ್ಬೋದಾಗಿತ್ತಲ್ಲ ಆವಾಗಲೇ. ಆ BJP ಪಾಪ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ದವರಿಗೆ ಅವ್ರಿಗೆ 2 ರೂಪಾಯಿ ಕೊಡ್ತಾರಂತ ಒಂದು ಟ್ವೀಟಿಗೆ. ನಾ ಅವ್ರಿಗೆ ಯುವ ನಿಧಿಗೆ ಎನ್ರೋಲ್ ಮಾಡೋಕ್ಕೆ ಹೇಳ್ರಿ. ಹಾಂ, ನಮ್ಮ ಸರ್ಕಾರದಲ್ಲಿ ಭಾಳಷ್ಟು ಬದುಕು ಕಟ್ಟುವ ಯೋಜನೆಗಳಿವೆ, ಅದಕ್ಕೆ ಇವ್ರು ಮಾಡಿರಿ. ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ಇವ್ರು ಹಾಕ್ತಾರಾ? ಫಸ್ಟ್ ಆಫ್ ಆಲು ತಮ್ಮ ಗಮನಕ್ಕೆ ನಾವು ಕೊಟ್ಟಿರೋದು ಸೆಪ್ಟೆಂಬರ್ 23.
ಇವರು ECಗೆ ಕರಿಯಕ್ಕೆ ಕಳಿಸ್ಲೇಬಾರ್ದಾಗಿತ್ತು. ಅದು ಒಂದು ತಿಂಗಳು ಒಳಗಡೆ ಅವ್ರು ಕೊಡಬೇಕಾಗಿತ್ತು ನಮಗೆ. ಈಗ ಈ ಎಲೆಕ್ಷನ್ ಕಮಿಷನ್ ಹತ್ರ ಬಟ್ ಮಾಡಿ ತೋರಿಸ್ತಾ ಇದ್ದಾರೆ ಅಷ್ಟೇ. It was not even necessary to go to Election Commission of India. ಇವತ್ತು ಅಮಿತ್ ಶಾ ಅವ್ರು ಬರ್ತಾ ಇದ್ದಾರಲ್ಲ ಇವತ್ತಿಲ್ಲಿ, ಅವ್ರು ಉತ್ತರ ಕೊಡಬೇಕು. ಅಷ್ಟೇನು ಅವರಿಗೆ ಒತ್ತಡ ಇತ್ತು, ಅಷ್ಟೇನು ಕೆಲಸ ಇತ್ತು, ಹೈ ಲೆವೆಲ್ ಕಮಿಟಿ ಯಾಕೆ ಅವ್ರ ಅಧ್ಯಕ್ಷತೆಯಲ್ಲಿ ಮಾಡಿಲ್ಲ, ಯಾಕೆ ಅವ್ರು ಕೂತಿಲ್ಲ? IPL ನೋಡ್ಕೊಂಡು ಕೂತಿದ್ರಾ? ಏನು ಮಾಡ್ತಿದ್ರು? ಯಾಕೆ ಒಂದು ಹೈ ಲೆವೆಲ್ ಕಮಿಟಿ? ಇದು ಬರೇ ಕರ್ನಾಟಕದ ವಿಚಾರ ಅಲ್ಲ, ಹಲವಾರು ರಾಜ್ಯಗಳು ಬರದ ಒಂದು ಏನೋ ವರದಿಯನ್ನು ಸಬ್ಮಿಟ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಗುಜರಾತ್. ಯಾಕೆ ಇವ್ರು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿಲ್ಲ? ಅದನ್ನು ಕೂಡ ರಾಹುಲ್ ಗಾಂಧಿನೇ ಮಾಡಬೇಕಾ, ಖರ್ಗೆ ಅವ್ರು ಮಾಡಬೇಕಾ? ಇವ್ರು ತಾನೇ ಮಾಡಬೇಕದು. ಸುಮ್ಮನೆ ಇವರು ಇವಾಗ ಗೂಬೆ ಕೂಡಿಸ್ತಾ ಇದ್ದಾರೆ ಅಷ್ಟೇ.
ಸರ್, ಈಗ ಇನ್ನೊಂದು 5 ನಿಮಿಷದಲ್ಲಿ ಮುಗೀತು ಅಂತ ಹೇಳ್ತಾರೆ.
ಯಾವುದು sir?
Supreme ಕೋರ್ಟ್ನಲ್ಲಿ ಈ ವಿಷಯ ಅಲ್ಲ, ಯಾಕೆ ಕಪಿಲ್ ಸಿಬಲ್ ಅವ್ರು ಯಾಕೆ ಸುಮ್ಕೋದ್ರು?
Both arguments within 5 minutes sir.
ಎಲೆಕ್ಷನ್ ಕಮಿಷನ್ ಈ ವಿಷಯ ಹೋಗೋ ಅವಶ್ಯಕತೆ ಏನಿದೆ ಅಂತ ಕೇಳ್ಬೋದಾಗಿತ್ತು.
ಹೇಳಿದ್ದೀವಲ್ಲ ಸರ್, ಈಗ ಭಾಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಗವಾಯಿ ಅವ್ರು ಏನು ಹೇಳಿದ್ದಾರೆ, ಎಸ್ ಇದು ಫೆಡ್ರಲ್ ಸ್ಟ್ರಕ್ಚರ್ ಇದೆ, ಈ ಫೆಡ್ರಲ್ ಸ್ಟ್ರಕ್ಚರ್ದಲ್ಲಿ ಈ ವ್ಯವಸ್ಥೆನಲ್ಲಿ ಯಾಕೆ ಎಲ್ಲರೂ ಕೋರ್ಟಿಗೆ ಬರ್ತಾ ಇದ್ದಾರೆ, ಬೇಗ ಮುಗಿಸಿ ಅಂತ ಅವರೇ ಹೇಳ್ಬಿಟ್ರಲ್ಲ. ದಯವಿಟ್ಟು ನಾನು ಅದಕ್ಕೆ ಹೇಳ್ತಾ ಇರೋದು ಸರ್, ಆ ಟ್ರಾನ್ಸ್ಕ್ರಿಪ್ಟ್ ಓದ್ಬಿಡಿ, ಆ ವಾದ ಏನು ಮಾಡ್ತಾ ಇದ್ದಾರೆ ಟ್ರಾನ್ಸ್ಕ್ರಿಪ್ಟ್ ಜಡ್ಜ್ ಅವರೇ ಹೇಳ್ತಾ ಇರೋದು. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾಕೆ ಎಲ್ಲ ರಾಜ್ಯದವರು ಬಂದು ಇಲ್ಲಿ ನಮಗೆ ಅರ್ಜಿ ಹಾಕ್ತಾ ಇದ್ದಾರೆ, ತಮಿಳ್ನಾಡವ್ರು ಬಂದಿದ್ದಾರೆ, ಕೇರಳ ಬಂದಿದ್ದಾರೆ, ನಿಮ್ಮ ಕೆಲಸ ನೀವು ಸರಿಯಾಗಿ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇದ್ದೀರಾ ಅಂದಾಗೆ, ಇಲ್ಲ ಸೊ ಮಹಾಪ್ರಭುಗಳೇ ನಾವು ಮಾಡ್ತೀವಿ ಅಂತ ಅವರೇ ಕೊಡ್ತಾ ಇದ್ದಾರಲ್ಲ. ಈಗ ಮಾಡ್ತೀನಿ ಅಂದಮೇಲೆ that's return order ಅದೇ ಬರ್ತಾ ಇರೋದು. ಈಗ ಮಾಡಲ್ಲ ಅಂದರೆ ಚರ್ಚೆಗಲ್ವಾ, ಇಲ್ಲ ಅವ್ರು ಸರಿಯಾಗಿದೆ ಅಂತ ಹೇಳಿದಾರಲ್ಲ ಸರ್ಕಾರ. Attorney General is agreeing that Karnataka ಏನು ಕೊಟ್ಟಿದೆ ಅದು ಕರೆಕ್ಟಾಗಿ ಕೊಟ್ಟಿದೆ ಅಂತ.
ಫೆಡರಲ್ ಸಿಸ್ಟಮ್ ಅನ್ನ ವೀಕ್ ಮಾಡುವಂತ ಪ್ರಯತ್ನ ಆಗ್ತಿದೆಯಾ ಸರ್? ಫೆಡರಲ್ ಸಿಸ್ಟಮ್ ಅನ್ನ ವೀಕ್ ಮಾಡುವಂತ ಪ್ರಯತ್ನ.
ಒಕ್ಕೂಟ ವ್ಯವಸ್ಥೆಯನ್ನು ವೀಕ್ ಮಾಡೋದು ಹುನ್ನಾರ ನಡೆದಿದೆ. ಇದೇನು ಸರ್ ಇದು ಚೊಂಬೆ? ಏನಕ್ಕೆ ಚೊಂಬು? ಯಾಕಂದರೆ ಇಲ್ಲಿ ಕರ್ನಾಟಕದಿಂದ ನೀವು 100 ರೂಪಾಯಿ ಕಟ್ಟಿದ್ರೆ ನಮ್ಗೆ ಬರ್ತಾ ಇರೋದು 13 ರೂಪಾಯಿ. ಉತ್ತರ ಪ್ರದೇಶದಲ್ಲಿ ನೀವು ಇದೇ ಉದ್ಯೋಗ ಮಾಡಿ ನೀವು 100 ರೂಪಾಯಿ ಕೊಟ್ಟರೆ ಅಲ್ಲಿ ಬರ್ತಾ ಇರೋದು 333 ರೂಪಾಯಿ. ನೀವು ಬಿಹಾರ್ನಲ್ಲಿ ಕೆಲಸ ಮಾಡ್ತಾರೆ 922 ರೂಪಾಯಿ, ಒರಿಸ್ಸಾನಲ್ಲಿ ಕೆಲಸ ಮಾಡ್ತಾರೆ 187 ರೂಪಾಯಿ. ನಮ್ಗೆ ಯಾಕೆ 13 ರೂಪಾಯಿ ಅಷ್ಟೇ ಕೇಳ್ತಾ ಇರೋದು. ನಾವೇನು 100 ರೂಪಾಯಿ ವಾಪಸ್ ಕೊಡಿ ಅಂತ ಹೇಳ್ತಾ ಇಲ್ಲ. ನಮ್ದು ತಕ್ಕಂಗೆ ಕೊಟ್ಬಿಟ್ರೆ ನಮಗೆ ಪಾಲು 40 ರೂಪಾಯೋ 50 ರೂಪಾಯೋ ಕೊಟ್ಟರೆ ಇನ್ನೂ ಮೂಲಭೂತ ಸೌಕರ್ಯ ಹೆಚ್ಚು ಮಾಡ್ತೀವಿ, ಇನ್ನೂ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಒಕ್ಕೂಟ ವ್ಯವಸ್ಥೆಯನ್ನು ಒಡಿಲಿಕ್ಕೆ ಇವರು ಪ್ರಯತ್ನ ಮಾಡ್ತಾರೆ. ತಮಿಳ್ನಾಡಿನಲ್ಲಿ ಗವರ್ನರ್ ಥ್ರೂ ಆಪ್ರೇಟ್ ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ, ಎಲ್ಲೆಲ್ಲಿ ಅವ್ರ ಸರ್ಕಾರ ಇಲ್ಲ ಗವರ್ನರ್ ಥ್ರೂ ಮಾಡ್ತಾರೆ. ಆಮೇಲೆ ಇದು ಅಬ್ಸರ್ವೇಷನ್ನು ಸುಪ್ರೀಂ ಕೋರ್ಟು ಮಾಡಿದೆ ಆನ್ ಮೋರ್ ದೆನ್ 2 ಒಕೇಶನ್ಸ್. ಒಕ್ಕೂಟ ವ್ಯವಸ್ಥೆನ ಮುಗಿಸ್ಬೇಕು, ಪ್ರಾದೇಶಿಕ ಆಶಯಗಳನ್ನು ಕೊಲ್ಲಬೇಕು, ಅದೇ BJPಯವರ ಉದ್ದೇಶ ಆಗಿದೆ ಈಗ. Thank you.
ಮೊನ್ನೆ ಈ KE exam ಇದ್ದಾಗ ಕಲ್ಬುರ್ಗಿಯಿಂದ ಬೇರೆ ಕಡೆ ಬಂತಂತ ಇಮಿಡಿಯೇಟ್ ಸೆಟ್ ಆಯಿತು.
Yes sir,
ಈಗ ಏನಾಗಿದೆ, 51 ಮಾರ್ಕ್ಸ್ಗಳು out of syllabus ಬಂದಿವೆ.
out of syllabus
ಇನ್ನೂ ತನಕ ನಾವು ಸ್ಪೆಷಲ್ ಕಮಿಟಿ ಮಾಡ್ತೀವಿ, ನೀವು ಅಬ್ಜೆಕ್ಷನ್ ಹಾಕಿದ್ರೆ ಅದು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಈಗ ಸರ್ ನಾನು ವೈಯಕ್ತಿಕವಾಗಿ ಮಾತನಾಡಿದ್ದೇನೆ ಆ ವಿಚಾರ.
ಪೂರಾ ಎಲ್ಲ ಕಡೆ 51 ಔಟ್ ಆಫ್ ಸಿಲೆಬಸ್ ಬಂದ್ರೆ ಮಕ್ಕಳು ಏನು ಮಾಡ್ಬೇಕು?
ಇಲ್ಲ, I understand sir, ಅದು ಅವ್ರ ಕಡೆಯಿಂದ ತಪ್ಪಾಗಿರೋದಂತೂ ನಿಜ. ನಾನು ಕೂಡ ವೈಯಕ್ತಿಕವಾಗಿ ಖಾಸಗಿಯಾಗಿ ಆಫೀಸರ್ಸಿಗೆ ಮಾತನಾಡಿದ್ದೆ. ಈಗ ನಾನು ಪತ್ರ ಬರೀಲಿಕ್ಕೆ ಆಗಲ್ಲ, ಯಾಕಂದರೆ ಎಲೆಕ್ಷನ್ ಕೋಡ್ ಆಫ್ ಕಾಂಡಕ್ಟ್ ಇದೆ. ಆದರೆ personally I am following it up. ಅದಕ್ಕೇನಾದರೂ ಒಂದು ಅದೇನೋ ಟೆಕ್ನಿಕಲ್ ಕಮಿಟಿ ಏನೋ ಕೂಡಿಸಿದಾರೆ ಅಂತ ಹೇಳ್ತಾ ಇದ್ರು, ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ ಸರ್ ಚುನಾವಣೆ ಆದಮೇಲೆ. ಆದರೆ ಈಗ ನಾನು ಏನೇ ಹೇಳಿದ್ರು, ಇಲ್ಲ ಒಂದು ನಿಮಿಷ ಸರ್, ನಾನು ಏನೇ ಹೇಳಿದ್ರು it will become against the code of conduct.
ಇಲ್ಲ ಸರ್,
ಮತ್ತು ನಾವು ಒಂದು ಸಮುದಾಯಕ್ಕೆ ನಾನು ಮನವೊಲಿಸ್ಲಿಕ್ಕೆ ನಾನು ಮಾಡ್ತಾಯಿದ್ದೀನಿ ಅಂತ ಆಗ್ತದೆ.
ಅದಕ್ಕಿಂತ ಇನ್ನೊಂದು ಏನಾಗಿದೆ ಸರ್ ಅಂದರೆ, ಈಗ ನಾಳೆ ಎಕ್ಸಾಮ್ ಇದೆ, ಯಾರು ಅಗ್ರಿ ಹೋಗ್ತಾ ಇದ್ದಾರೆ ಹುಡುಗರು, ಅವರಿಗೆಲ್ಲ ಬೇರೆ ಎಕ್ಸಾಮ್ ಇದೆ ಅಗ್ರಿ. ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಕೆಲವು ಜನ ಕೋಲಾರ ಹಾಕಿದ್ರು ಎಕ್ಸಾಮ್ ಎಲ್ಲ, ಇಲ್ಲಿ ಹುಡುಗರಿಗೆಲ್ಲ CETಗೆ ಅಲ್ಲಿ ಹಾಕಿದ್ರು, ಅದು ತೆಗೆದು ಮತ್ತೆ ಗುಲ್ಬರ್ಗ ಕೊಟ್ಟರು.
ಅದು ನಾನು ಅವತ್ತೇ ಬರೆದಿದ್ದೆ.
ಹಾಲ್ ಟಿಕೆಟ್ ಚೇಂಜ್ ಆಯ್ತಲ್ಲ ಸರ್. ಈಗ ಏನಾಗಿದೆ, ಡಾಕ್ಯುಮೆಂಟ್ ಅಪ್ಲೋಡ್ ಆಗ್ತಾ ಇಲ್ಲ. ಅವು ಯಾರ್ಯಾರು ಹಾಲ್ ಟಿಕೆಟ್ ಚೇಂಜ್ ಆಗಿದೆ ಹುಡುಗರು ಸುಮಾರು 100-150 ಹುಡುಗರು ಡಾಕ್ಯುಮೆಂಟ್ ಆಗ್ತಾ ಇಲ್ಲ.
ಓಕೆ, ಅದು ನನಗೆ ಗೊತ್ತಿಲ್ಲ, ನಾನು ಇವಾಗ ಮಾತಾಡ್ತೀನಿ.
ಮತ್ತೆ ಈಗ ಅವರಿಗೆಲ್ಲ ಅಗ್ರಿಗೆ ಹೋಗ್ಬೇಕು.
ನೋ, ನನಗೆ ಅದ್ರ ಗಮನಕ್ಕೆ ಬಂದಿಲ್ಲ. I will definitely ಈಗಲೇ ಮಾತಾಡ್ತೀನಿ ಖಂಡಿತವಾಗಿ.
ಮಾತಾಡೋಕೆ ಅನುಕೂಲ ಆಗುತ್ತೆ.
ಕೆಎ ಸಂಬಂಧಪಟ್ಟಂಗೆ ಬರೀ ಮೊದಲು ಇದು CET ಮಾತ್ರ ಸೆಲೆಕ್ಟ್ ಮಾಡ್ತಿತ್ತು. ಈಗ ಬೇರೆ ಬೇರೆ KPSC ಎಕ್ಸಾಮ್ಸ್ನೆಲ್ಲ KA ಕೊಟ್ಟಿರೋದ್ರಿಂದ ಆಟ ಆಡ್ತಿರೋ.
ಅದೇ ಅವರು ಹೇಳ್ತಾರೆ ಕ್ಲ್ಯಾಶ್ ಆಗ್ತಾ ಇವೆ ಭಾಳಷ್ಟು ಕಡೆ ಅಂತ. ಲಾಸ್ಟ್ ಟೈಮು ಹೀಗೆ ಆದಾಗ ನಾನೇ ಪತ್ರ ಬರೆದು ಅದನ್ನು ಡಿಫರ್ ಮಾಡಿಸ್ಬಿಟ್ಟು ಮಾಡಿಸಿದ್ದೆ. ಈ ಸರಿ ಯಾವ್ದ್ಯಾವ್ದು ಯಾವಾಗ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಅದು ಚೆಕ್ ಮಾಡ್ಕೊಂಡು ನಾನು ಮಾಡಿಸ್ಕೊಡ್ತೀನಿ.
Sir, Kharge ji, Rahul ji, Muslim League, मस्जिद, जब तक ये मोदी जी नहीं कहते क्या इनका भाषण इनकम्प्लीट रहता है?
Thank you. बोला ना ऑलरेडी। अरे नया सवाल है तो पूछो भाई, ऑलरेडी बोलने आए उसी के बारे में बोले तो। Thank you.